ನೀವು ಏನಾಗಬೇಕು ಅನ್ಕೊಂಡಿದ್ದೀರಿ ಓದಿ?
ಚೆನ್ನಾಗಿ ದುಡ್ಡು ಮಾಡಬೇಕು ಸರ್.
ದುಡ್ಡು ಯಾಕೆ ದುಡ್ಡು ಮಾಡಬೇಕು?
ಸರ್, ಇವಾಗ ದುಡ್ಡಿದಾನೆ ಬೆಲೆ ಅಲ್ವಾ ಸರ್? ದುಡ್ಡಿಲ್ಲ ಅಂದ್ರೆ ಯಾವನು ನೋಡಲ್ಲ ಸರ್.
ಅಲ್ಲ, ದುಡ್ಡು ಬೇರೆ ಮಾರ್ಗದಲ್ಲೂ ಮಾಡಬೇಕು, ಓದಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಓದಿ ಏನಾದ್ರು ಸಾಧನೆ ಮಾಡ್ಬೇಕಂತಾರೆ.
ಹೋದ್ರೇನೆ ಅಲ್ವಾ ಸರ್? ಇವಾಗ ಇವಾಗ ನೀವೇ ಕೇಳಿದ್ರಲ್ಲ, I P L I P L ಏನೇ ಕಿಕ್ಕರು. ಇವಾಗ ಟೆನ್ ಪಾಸ್ ಆದ್ರೇನೆ ದುಡ್ಡು ಬರೋದಲ್ವಾ ಸರ್? I P L ಇಂದ ಏನು ಸರ್? ಅವ್ರಿಗೆ ದುಡ್ಡು ಸಿಗುತ್ತೆ, ನಮ್ಗೆ ಏನು ಸಿಗಲ್ಲ.
ಹೌದು ಹೌದು, ಖಂಡಿತ. ನೋಡೋರಿಂದನೇ ಅವ್ರಿಗೆ ದುಡ್ಡು ಹೋಗೋದು.
ಹಾ, ಇವಾಗ ಹದಿನಾರು ಸಾವಿರ ಹನ್ನೆರಡು ಸಾವಿರ ಟಿಕೆಟ್ ಕೊಟ್ಟು ಹೋಗ್ತಾರೆ. ಅದರಿಂದ ಏನ್ ಯೂಸ್ ಸರ್?
ಹ್ಮ್ ಹ್ಮ್ ಏನು ಯೂಸ್ ಇಲ್ಲ.
ಆರ್ ಸಿ ಬಿ ಇಲ್ಲಿ ಆಯ್ತು, ಹದಿನೆಂಟು ವರ್ಷದಿಂದ R C B R C B R C B ಅನ್ಕೊಂಡ್ ಬಂದ್ರು.
ಹ್ಮ್
ಅಲ್ಲಿರೋ ಧೋನಿಗೆ ಯಾರಾದ್ರೂ ಮರ್ಯಾದೆ ಕೊಟ್ರ ಸರ್?
ಹ್ಮ್ ಹ್ಮ್
ಅವ್ರು ಯಾರು ಸರ್ ಧೋನಿ?
ನಮ್ಮವ್ರೆ.
ಮತ್ತೆ ಬರೀ ಆರ್ ಸಿ ಬಿ ಅನ್ಕೊಂಡೇ ಬಂದ್ರು.
ಹ್ಮ್ ಹ್ಮ್
ಅಂಕಲ್ ಮಕ್ಳು ಅಂಕಲ್ ಮಕ್ಳು ಗಿಂಕಲ್ ಮಕ್ಳು ಅನ್ಕೊಂಡೇ ಬಂದ್ಬಿಟ್ರು ಇವರು.
ಹ್ಮ್ ಈಗ ತುಂಬಾ ಜನ ಯೂತ್ಸು ಈಗ ಬೇರೆ ಬೇರೆ ಗ್ರಾಮೀಣ ಕ್ರೀಡೆಗಳನ್ನ ಬಿಟ್ಟು ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಗ್ರಾಮೀಣ ಕ್ರೀಡೆಗಳಲ್ಲಿ ದೈಹಿಕವಾಗಿ ಚೆನ್ನಾಗಿರ್ತಿದ್ರು, ಆರೋಗ್ಯವಾಗಿರ್ತಿದ್ರು. ಈ ಕ್ರಿಕೆಟ್ನೇ ಜಾಸ್ತಿ ಅವಲಂಬನೆ ಆಗಿ ಅದರಲ್ಲೇ ಮುಳುಗೋಗ್ತಿದ್ದಾರಲ್ಲ.
ಅವ್ರಿಗೆ ವಿರಾಟ್ ಕೊಹ್ಲಿ, ಎಂ ಎಸ್ ಧೋನಿ, ಈ I P L I P L ಬಂದಾಗ್ಲೇ sir ಇವರೆಲ್ಲ ಆಡೋದು.
ಹಾ
ಐ ಪಿ ಎಲ್ ಬಂದಿಲ್ಲ ಅಂದ್ರೆ ಬೇಕಾದ್ರೆ ಇಲ್ಲಿ ಬಂದ್ ನೋಡಿ.
ಹಾ
ಇವಾಗ ಒಂದ್ ಮೂರ್ ತಿಂಗಳು I P L ನಡೀತಾ, ಬಂದ್ ನೋಡಿ, ಮೂರ್ ತಿಂಗಳು ಆಡ್ತಾರೆ, ಆಡಲ್ಲ.
ಹಾ ಆಮೇಲೆ ಆಡಲ್ಲ ಇವರು. ಹಾ ಹಾ ಹಾ
ಇಲ್ಲಿ ಕುತ್ಕೋತಾರೆ ಸುಮ್ನೆ.
ಹಾ
ಏ ಇವಾಗ ನಾನು ಹೇಳೋದು ಯೂತ್ಗಳಿಗೆ ಚೆನ್ನಾಗಿ ದುಡ್ಡು ಮಾಡ್ಬೇಕು ಸರ್.
ಹ್ಮ್
ಹೆಂಗ್ ಮಾಡ್ಬೇಕಂದ್ರೆ ದುಡ್ಡು, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಅಕ್ಕಪಕ್ಕ ಇರೋದು ನೋಡ್ ನೋಡಲ್ಲ ಸರ್ ಯಾರು. ಯಾರು ಮೂಸು ಕೂಡ ನೋಡಲ್ಲ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ಇವಾಗ ಬಂದು ಆಡ್ತಾ ಇದೀವಿ, ಹೌದು ಎಂಜಾಯ್ಮೆಂಟಾ, ಎಂಜಾಯ್ಮೆಂಟ್ ಮಾಡ್ಕೊಳ್ಳಿ.
ಹ್ಮ್
I P L ಅಲ್ಲಿ ಅದೇ ಹನ್ನೆರಡು ಸಾವಿರ ರೂಪಾಯಿ ಇದೆ ಸರ್, ನಾವೇನ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದಲ್ವಾ ಸರ್?
ಏನಾದ್ರು ಒಂದು ಕೆಲ್ಸಕ್ಕೆ ಆಗುತ್ತೆ. ಹೌದು
ಮನೆಗೆ ರೇಷನ್ಗೆ ಆಗುತ್ತೆ, ಬೆ- ಬೇರೆ ಏನಾದ್ರು ಗಾಡಿ ಪೆಟ್ರೋಲ್ಗೆ ಆಗುತ್ತೆ, ಏನಾದ್ರು ಯೂಸ್ಗೆ ಆಗುತ್ತೆ.
ಹೌದು ಹೌದೌದು.
ಅವ್ರಿಗೆ ಕೊಟ್ಟು ಏನ್ ಸರ್ ಮಾಡ್ತಾರೆ ಇವರು?
ತಂದೆ ತಾಯಿ ಹತ್ರ ದುಡ್ಡು ಇಸ್ಕೊಂಡು ಹೋಗಿ ಅಲ್ಲಿ ನೋಡುವಂಥದ್ದು ಏನಿರುತ್ತೆ?
ಏನಿರಲ್ಲ. ಅವ್ನ್ ಬರ್ತಾನೆ, ಹಿಂಗ್ ಹೊಡಿತಾನೆ, ಔಟ್ ಆಗ್ತಾನೆ, ಹೋಯ್ತಾನೆ. ಅವನೊಂದು ಆಟೋಗ್ರಾಫ್ ಕೊಟ್ಟಾನ ಸರ್? ನೋಡ್ ಹೋಗ್ ನೋಡ್ತಾರಲ್ಲ, ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟೋಗ್ ನೋಡ್ತಾರಲ್ಲ, ಆಟೋಗ್ರಾಫ್ ಕೊಡ್ತಾರಾ
ಹ್ಮ್ ಹ್ಮ್
ಯಾರಾದ್ರೂ? ಇಲ್ಲಿ ತನಕ ಆಟೋಗ್ರಾಫ್ ಕೊಟ್ಟವ್ರ? ಆಕ್ಚುಲಿ ಇವಾಗ ಮ್ಯಾಚ್ ಅಲ್ಲಿ ಇವ್ನ್ ವಿರಾಟ್ ಕೊಹ್ಲಿಗೆ ಯಾರೋ ಹಗ್ ಮಾಡಿರಂತ ಸ್ಟೇಷನ್ಗೆ ಹಾಕಿರಲ್ಲ ಸರ್, ಬಿಡ್ಸ್ಕೊಂಬಂದ್ರ?
ಹ್ಮ್ ಓ, ಹಗ್ ಮಾಡೋದಕ್ಕೆ ಸ್ಟೇಷನ್ಗೆ ಹಾಕ್ಬಿಟ್ರ?
ಹಾಕಿದ್ರು.
ಮತ್ತೆ ಅದೆಂತ ಇದು ಅಭಿಮಾನ ಅದನ್ನ?
I P L ಅಲ್ಲಿ ಆಗಿರೋದು ಅದನ್ನು.
ಹಾಂ,
ಅವ್ರೋಗ್ ಬಿಡ್ಸ್ಕೊಂಬಂದ್ರ?
ಯಾರು ಬಿಡ್ಸಲ್ಲ,
ಕೊನೆಗೆ ಯಾರು ಸರ್ ಆಗೋದು?
ಅವ್ರ ಮನೆಯವರೇ.
ಮತ್ತೆ ಫಸ್ಟ್ ಜನ ಬಿಡ್ಬೇಕು, ಫಸ್ಟ್ ಫ್ಯಾಮಿಲಿ ಅನ್ನೋದನ್ನ ನೋಡ್ಕೊಳ್ಬೇಕು. ಫ್ಯಾಮಿಲಿ, ದುಡ್ಡು, ಈ ಎರಡು ತಲೆನಲ್ಲಿ ಇಟ್ಕೊಂಡ್ಬಿಟ್ರೆ ಸರ್ ಎಲ್ ಬೇಕಾದ್ರೂ ಬದುಕೊಳ್ಬೋದು ಸರ್.
ಹ್ಞೂ ಹ್ಞೂ ಅಂದರೆ ಫ್ಯಾಮಿಲಿಗೆ ಮೊದಲು ಆದ್ಯತೆ ಕೊಡಬೇಕು.
ಹೌದು ಸರ್.
ಒಳ್ಳೆ ಮಾತು ಸರ್.
ಅಷ್ಟೇ.